ಲಯನ್ಸ್ ಕ್ಲಬ್ ಮಾನ್ವಿ ಎರಡನೇ ಅವಧಿಯ ತಾಲೂಕು ಅಧ್ಯಕ್ಷರಾಗಿ ನಾಗರಾಜ್ ಎಂ ಅಧಿಕಾರ ಸ್ವೀಕಾರ. ವರ್ಷಕ್ಕೆ ಒಂದು ಸಾವಿರ ಗಿಡ ನೆಡುವ ಜೊತೆಗೆ ಪೋಷಣೆ. ಮಾನ್ವಿನಗರದ ಆರ್ ಸುಭದ್ರಮ್ಮ ವಿಠೋಬ ಶೆಟ್ಟಿ ಪದವಿ ಕಾಲೇಜು ಸಭಾಂಗಣದಲ್ಲಿ ಲಯನ್ಸ್ ಕ್ಲಬ್ ಮಾನ್ವಿ ಘಟಕದ ಎರಡನೇ ಅನುಸ್ಥಾಪನಾ ಕಾರ್ಯಕ್ರಮ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರನ್ನ ಮಾಜಿ ಶಾಸಕ ರಾಜಾ ವೆಂಕಟಪ್ಪ ನಾಯಕ್ ಉದ್ಘಾಟಿಸಿದರು. ಲಯನ್ಸ್ ಕ್ಲಬ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಉತ್ತಮ ಸೇವೆ ನೀಡುತ್ತಿರುವ ಸಂಸ್ಥೆಯಾಗಿದೆ. ಪ್ರಕೃತಿ ವಿಕೋಪ ಸೇರಿದಂತೆ ವಿವಿಧ ಸಂದರ್ಭಗಳಲ್ಲಿ ಜನಸಾಮಾನ್ಯರಿಗೆ ಲಯನ್ಸ್ ಕ್ಲಬ್ನ ಸದಸ್ಯರು ಉತ್ತಮ ಸೇವೆಯನ್ನ ಸಲ್ಲಿಸುತ್ತಾ ಬಂದಿದ್ದಾರೆ. ಮಾನ್ವಿ ತಾಲೂಕು ಘಟಕವು ಕೂಡ ತಾಲೂಕಿನಲ್ಲಿ ಉತ್ತಮ ಸೇವೆಗಳನ್ನು ಕೈಗೊಳ್ಳಲಿ, ಇದಕ್ಕೆ ಎಲ್ಲ ರೀತಿಯ ಸಹಕಾರ ನೀಡುತ್ತೇವೆ ಎಂದು ಲಯನ್ಸ್ ಕ್ಲಬ್ನ ಸದಸ್ಯತ್ವ ಸ್ವೀಕರಿಸಿ ಮಾಜಿ ಶಾಸಕ ರಾಜ ವೆಂಕಟಪ್ಪ ನಾಯಕ್ ಹೇಳಿದರು.
ಕ್ಲಬ್ನ ನೂತನ ಸದಸ್ಯರುಗಳೇ, ಮಾನ್ವಿ ಪಟ್ಟಣದ ನಾಗರಿಕ, ಹಿರಿಯ ನಾಗರಿಕ ಬಂಧುಗಳೇ, ಪತ್ರಿಕಾ ಮಾಧ್ಯಮದ, ದೃಶ್ಯ ಮಾಧ್ಯಮದ ಸ್ನೇಹಿತರೆ, ನಿಮ್ಮೆಲ್ಲರಿಗೂ ನೂತನ ಅಧ್ಯಕ್ಷರಿಗೆ, ಕಾರ್ಯದರ್ಶಿಗಳಿಗೆ, ಉಪಾಧ್ಯಕ್ಷರಿಗೆ ಎಲ್ಲರಿಗೂ ಹೃದಯಪೂರ್ವಕ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ. ಇವತ್ತ ಲಯನ್ಸ್ ಕ್ಲಬ್, ಲಯನ್ಸ್ ಏನಿದೆ, ಇದು ಒಂದು ಅಂತಾರಾಷ್ಟ್ರೀಯ ಕ್ಲಬ್. ಈ ಕ್ಲಬ್ಗೆ ಸುಮಾರು ಇನ್ನೂರು, ಈಗ ತಾನೇ ಮಾತನಾಡುವಾಗ ಹೇಳಿದರು, ಎರಡು ನೂರಕ್ಕೂ ಅಧಿಕ ದೇಶಗಳ ಸದಸ್ಯರು ಈ ಕ್ಲಬ್ಬಿನ ಸದಸ್ಯರಾಗಿದ್ದಾರೆ. ಆ ನಿಟ್ಟಿನಲ್ಲಿ ಇದಕ್ಕೆ, ಈ ಒಂದು ಲಯನ್ಸ್ ಕ್ಲಬ್ಗೆ ಬಹಳ ಮಹತ್ವವಾದ, ಗೌರವವಾದ ಸ್ಥಾನವನ್ನ ಈ ಲಯನ್ಸ್ ಕ್ಲಬ್ ಪಡೆದುಕೊಂಡಿದೆ ಎಂಬ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಲಯನ್ಸ್ ಕ್ಲಬ್ನ ಕಾರ್ಯಚಟುವಟಿಕೆಗಳು ಏನಪ್ಪ ಅಂದ್ರೆ, ಪ್ರಕೃತಿ ವಿಕೋಪ ಆದಾಗ ಮುಂಚೂಣಿಯಲ್ಲಿದ್ದು ತಾವೆಲ್ಲ ಲಯನ್ಗಳಾಗಿ ಆ ಒಂದು ಕಷ್ಟಗಳಿಗೆ ಸ್ಪಂದಿಸ್ತಕ್ಕಂಥ, ಜನರಿಗೆ ನೆರವಿಗೆ ಧಾವಿಸ್ತಕ್ಕಂಥ ಕೆಲಸ ತಾವೆಲ್ಲ ಮಾಡ್ತೀರ ಅಂತೇಳಿ, ಅದ್ರ ಜೊತೆಗೆ ಬರಗಾಲ ಪರಿಸ್ಥಿತಿಯನ್ನು ಸಹ ಎದುರಿಸ್ತಕ್ಕಂಥ ಕೆಲಸ ನೀವೆಲ್ಲ ಮಾಡಿದ್ದೀರಿ ನಿಮ್ಮ ಸದಸ್ಯರು ಅಂತೇಳಿ ಬಹಳ ನೆನಪಲಿಕ್ಕೆ ಇಷ್ಟಪಡ್ತೀನಿ. ನೀವು ಸಹ ಅದೇ ರೀತಿ ನಮ್ಮ ಮಾನ್ವಿ ತಾಲೂಕಿನಲ್ಲಿ ಮಾನ್ವಿ ಲಯನ್ಸ್ ಕ್ಲಬ್ನವರು ಸಹ ಇವತ್ತ ಆ ಕಾರ್ಯವನ್ನು ನಿರ್ವಹಿಸ್ಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡ್ರಿ. ನಿಮ್ಮ ಜೊತೆಗೆ ಸಂಪೂರ್ಣ ಸಹಾಯ ಸಹಕಾರವನ್ನು ನೀಡತಕ್ಕಂಥ ಕೆಲಸ ನಾವು ಮಾಡ್ತೀವಿ ಎಂಬ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಮಾನ್ವಿ ತಾಲೂಕ ಎಲ್ಲಿ ಹಿಂದೆ ಬಿದ್ದಿದೆ, ಇನ್ನು ಏನು ಕೆಲಸ ಕಾರ್ಯಗಳು ಆಗಬೇಕು, ಅದರ ನೇತೃತ್ವವನ್ನು ತಾವು ವಹಿಸ್ರಿ. ನಿಮ್ಮ ಜೊತೆಗೆ ನಾವು ಖಂಡಿತವಾಗಿ ಮಾನ್ವಿ ತಾಲೂಕಿನ, ಮಾನ್ವಿ ಪಟ್ಟಣದ ಎಲ್ಲ ಹಿರಿಯ ನಾಗರಿಕ ಬಂಧುಗಳು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ನಿಮ್ಮ ಜೊತೆಗೆ ಕೈ ಜೋಡಿಸ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ ಅಂತೇಳಿ ಈ ಸಂದರ್ಭ ಕೇಳ್ಕೊಂಡು, ನಮ್ಮನ್ನು ಕರೆಸಿ ಗೌರವಿಸಿದ್ದಕ್ಕಾಗಿ ಲಯನ್ಸ್ ಕ್ಲಬ್ಬಿನ ನೂತನ ಅಧ್ಯಕ್ಷರಿಗೆ ಮತ್ತು ಎಲ್ಲ ಪದಾಧಿಕಾರಿಗಳಿಗೆ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಿ, P D G M M G F Lion Srikanth Maurya ಅವರು ಸಹ, ಅವ್ರ ಜೊತೆಗೆ ನಾವು ಸಹ, ಅವರು ಬೆಳಗಾವದವರು ಗೋವಾದಲ್ಲಿ ಅವ್ರ ಕೆಲಸವನ್ನು ನಿರ್ವಹಿಸ್ತಾ ಇದ್ದಾರೆ. ಅವ್ರ ಜೊತೆಗೆ ಮಾತನಾಡುವಾಗ ಅವ್ರ ಪರಿಚಯ ಆಯಿತು. ಅವರು ಇವತ್ತು ನಿಮ್ಮೆಲ್ಲರಿಗೆ ನಿರ್ದೇಶವನ್ನು ಏನು ಕೊಟ್ಟಿದ್ದಾರೆ, ಅದನ್ನು ಚಾಚು ತಪ್ಪದೆ ಪಾಲಿಸ್ತಕ್ಕಂಥ ಕೆಲಸ ನೀವು ಮಾಡ್ರಿ. ಇವತ್ತು ನೂತನ ಅಧ್ಯಕ್ಷರಿಗೆ, ಎಲ್ಲ ಪದಾಧಿಕಾರಿಗಳಿಗೆ ಹೃದಯಪೂರ್ವಕ ಅಭಿನಂದನೆಗಳು ಸಲ್ಲಿಸಿ, ನಿಮ್ಮ ಒಂದು ಈ ಒಂದು ಕ್ಲಬ್ ಮಾನ್ವಿ ಪಟ್ಟಣದಲ್ಲಿ, ಮಾನ್ವಿ ತಾಲೂಕಿನಲ್ಲಿ ಮುಂಚೂಣಿ ಸ್ಥಾನವನ್ನು ಪಡೀಲಿ ಅಂತೇಳಿ ಸಂದರ್ಭ ಕೇಳ್ಕೊಂಡು ನಮ್ಮ
ನಂತರ ಗೋವಾ ಪ್ರಾಂತ್ಯದ ಅನುಸ್ಥಾಪನಾ ಅಧಿಕಾರಿ ಲಯನ್ಸ್ ಶ್ರೀಕಾಂತ್ ಮೋರೆ ಇವರು ಮಾತನಾಡಿ, ಲಯನ್ಸ್ ಕ್ಲಬ್ ಸಂಸ್ಥೆಯು ವಿಶ್ವದಲ್ಲಿನ ಪ್ರಮುಖ ಸೇವಾ ಸಂಸ್ಥೆಯಾಗಿದೆ. ವಿಶ್ವದ ಎರಡು ನೂರ ದೇಶಗಳಲ್ಲಿ ಐವತ್ತು ಸಾವಿರಕ್ಕೂ ಅಧಿಕ ಕ್ಲಬ್ಗಳಲ್ಲಿ ನಲವತ್ತು ಲಕ್ಷಕ್ಕೂ ಅಧಿಕ ಸದಸ್ಯರು ಕಾರ್ಯನಿರ್ವಹಿಸುತ್ತಿದ್ದಾರೆ. ಲಯನ್ಸ್ ಸಂಸ್ಥೆಗಳು ದೇಶದಲ್ಲಿ ಕಣ್ಣಿನ ಶಸ್ತ್ರಚಿಕಿತ್ಸೆ, ಪ್ರಕೃತಿ ವಿಕೋಪ, ಪ್ರವಾಹ ಸೇರಿದಂತೆ ಕ್ಯಾನ್ಸರ್ ಕಾಯಿಲೆ, ನೇತ್ರ ಕಾಯಿಲೆ, ಹಸಿವು ನಿವಾರಣೆಗೆ ಶ್ರಮಿಸುತ್ತಿದೆ. ಮಾನ್ವಿ ತಾಲೂಕು ಘಟಕ ಉಚಿತ ನೇತ್ರ ಚಿಕಿತ್ಸೆ ಮತ್ತು ಪರಿಸರ ಸಂರಕ್ಷಣೆ, ಬೀದಿ ಬದಿ ವ್ಯಾಪಾರಿಗಳಿಗೆ ಛತ್ರಿಗಳ ವಿತರಣೆ, ಹೀಗೆ ಇನ್ನಿತರೆ ಕಾರ್ಯಕ್ರಮಗಳ ಮೂಲಕ ಸಾರ್ವಜನಿಕರಿಗೆ ಉತ್ತಮ ಸೇವೆ ನೀಡುತ್ತಾ ಬಂದಿದೆ. ಮುಂದಿನ ಲಯನ್ಸ್ ಕ್ಲಬ್ ಪದಾಧಿಕಾರಿಗಳು ಮುಂದುವರಿಸುವಂತೆ ಹೇಳಿದರು.
More countries. In India, we have lion members two lakh seventy-seven thousand. And these newly inducted lion members will be having opportunity of exposure of all these fifty thousand clubs and about fourteen lakh lion members. We are all, all over, all over the world, we are all lions. And we have exposure of meeting them. We can develop our network. Here in Manvi, you can interact with people, those who have become lion from different walks of life. Similarly, region level you can interact, zone level you can interact. District convention is there, district installation is there. In our district, approximately three thousand six hundred lions are there. And on twenty-sixth of July, we are having district installation like this, district cabinet installation. You all can join there and you have exposure of meeting this three thousand six hundred lions all over the district, which comprises entire Goa, lions from entire Goa and lions from entire North Karnataka.
ನಂತರ ಲಯನ್ಸ್ ಕ್ಲಬ್ ಮಾನ್ವಿ ಘಟಕದ ಎರಡನೇ ಅವಧಿಯ ತಾಲೂಕು ಅಧ್ಯಕ್ಷರಾಗಿ ನಾಗರಾಜ್ ಎಂ ಅಧಿಕಾರ ಸ್ವೀಕರಿಸಿ ಮಾತನಾಡಿದ ಅವರು, ಮಾನ್ವಿ ನಗರದಲ್ಲಿ ಸ್ವಚ್ಛ ಪರಿಷತ್ತು ಮೂಲಕ ಅನೇಕ ಕೆಲಸಗಳನ್ನು ಕಲ್ಮಠದ ಪೂಜ್ಯರು ಒಳಗೊಂಡಂತೆ ರಾಜ ವೆಂಕಟಪ್ಪ ನಾಯ್ಕ್ ಹೀಗೆ ಅನೇಕ ಗಣ್ಯರೊಂದಿಗೆ ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ ಬಂದಿದ್ದೇವೆ. ಮುಂದಿನ ದಿನಗಳಲ್ಲಿ ಪ್ರತಿ ವರ್ಷ ಒಂದು ಸಾವಿರ ಗಿಡಗಳನ್ನು ನೆಡುವುದರ ಜೊತೆಗೆ ಮಾನ್ವಿ ನಗರದಲ್ಲಿ ಸ್ವಚ್ಛತೆ ಕಾರ್ಯ ಮುಂದುವರಿಸುವುದಾಗಿ ಹಾಗೂ ಗಿಡಗಳನ್ನು ಪೋಷಣೆ ಕಾರ್ಯ ಕೂಡ ಲಯನ್ಸ್ ಕ್ಲಬ್ ಮಾನ್ವಿ ಮಾಡುತ್ತದೆ ಎಂದು ಹೇಳಿದರು.
ಈಗಾಗಲೇ ಲಯನ್ಸ್ ಕ್ಲಬ್ನಲ್ಲಿ ಒಂದು ಸ್ಲೋಗನ್ ಇದೆ, ಲೋಗೋ ಇದೆ ಅಥವಾ ಒಂದು ನುಡಿ ಇದೆ. ಅದು ಏನ್ ಹೇಳುತ್ತೆ ಅಂತಂದ್ರೆ, ಮೊದಲೇ ಮೊದಲೇ ಹೇಳಿದ್ರು, we serve, ನಾವೆಲ್ಲರೂ ಸೇವೆ ಮಾಡಬೇಕು ಅನ್ನೋದು. ಈ ನಾವೇನು ಈ ಪದ ಗ್ರಹಣದಲ್ಲಿ ಅಥವಾ ಪದದಲ್ಲಿ ನಾವು ತಗೊಂಡಿದೀವಿ ಅಧ್ಯಕ್ಷರಾಗಿ, ಬರೀ ಅವು ಪದ ನಿಮಿತ್ತವಾಗಿರ್ತವೆ ಹೊರತು ಯಾವುದು ಅದನ್ನ ಅಧಿಕಾರವಾಗಿ ಚಲಾಯಿಸ್ಲಿಕ್ಕೆ ಆಗೋದಿಲ್ಲ. ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ಲಿಕ್ಕೆ ಹೊರತು ಅದು ನಿರ್ವಹಣೆ. ಎಲ್ಲರೂ ಸೇರಿ ನಾವು ಸೇವೆಯನ್ನ ಮಾಡಬೇಕು. ಎಲ್ಲರೂ ಈ ಕ್ಲಬ್ನಲ್ಲಿರುವಂತ ಧ್ಯೇಯ ವಾಕ್ಯಗಳನ್ನ ಮತ್ತೆ ಕ್ಲಬ್ ಏನ್ ಹೇಳುತ್ತೆ ಅದನ್ನ ನಾವು ಕರ್ತವ್ಯ ನಿರತವಾಗಿ ನಾವು ಮಾಡ್ತೇನೆ ಮತ್ತು ನಮ್ಮ ಜೊತೆ ಇರುವಂತ ಎಲ್ಲಾ ಆ, ನಮ್ಮ ಸದಸ್ಯರನ್ನ ಸೇರಿಸ್ಕೊಂಡು ಹೋಗ್ತೀನಿ ಅಂತಂದು ಹೇಳ್ತಾ ಮೂರು ರೀತಿಯಾದಂತ ಒಂದು ವಿಚಾರಗಳನ್ನ ಹೇಳಿದ್ರು. ಒಂದು ಎನ್ವಿರಾನ್ಮೆಂಟ್ ಆಗಿರ್ಬೋದು, ಮತ್ತೆ ಆರೋಗ್ಯದ ದೃಷ್ಟಿಯಲ್ಲಿ ಆಗಿರ್ಬೋದು, ಮತ್ತು ಯಾವುದೇ ರೀತಿಯಾದಂತ ಸೇವೆಯನ್ನ ಮಾಡುವಂತ ಮನೋಭಾವನೆ ಇಟ್ಕೊಂಡಿರುವಂತ ಒಂದು ಆ ಕೆಲಸ ಆಗಿರ್ಬೋದು. ಅದರಲ್ಲಿ ನಾನು ಮೊದಲನೇದಾಗಿ ಸ್ವಾಮೀಜಿಯವರು ಹೇಳಿದ್ರು, ಆ ನಾ ಮಾತಾಡ್ಬೇಕಾದ್ರೆ ನಾವು ಮೊದಲನೇದಾಗಿ ನಾವು ಮಾನ್ವಿಯಲ್ಲಿ ಸ್ವ ಸ್ವಚ್ಛ ಪರಿಷತ್ ಅಂತ ಮಾಡಿದ್ವಿ. ಸ್ವಚ್ಛ ಪರಿಷತ್ನಲ್ಲಿ ಆ ಶ್ರೀಯುತ ನಮ್ಮ ಸ್ವಾಮೀಜಿಯವರೇ ಆ ನೇತೃತ್ವ ವಹಿಸಿಕೊಂಡು ಪ್ರತಿ ವಾರ ನಾವು ಒಂದೊಂದು ಏರಿಯಾವನ್ನು ತೆಗೆದುಕೊಂಡು ಸ್ವಚ್ಛತೆ ಆ ಕಾರ್ಯಕ್ರಮದಲ್ಲಿ ಎಲ್ಲರೂ ಇಪ್ಪತ್ತರಿಂದ ಇಪ್ಪತ್ತೈದು ಜನ ಹೋಗಿ ಆ ಆ ಸ್ಥಳದಲ್ಲಿ ಅಥವಾ ಆ ಏರಿಯಾದಲ್ಲಿ ಹೋಗಿ ಸ್ವಚ್ಛ ಮಾಡ್ತಾ ಇದ್ವಿ. ಸುಮಾರು ಎಲ್ಲಾ ಏರಿಯಾದಲ್ಲಿ ನಾವು ಸ್ವಚ್ಛತಾ ಕಾರ್ಯಕ್ರಮ ಮಾಡಿದ್ವಿ. ಅದರಲ್ಲಿ ಸಹ ಇವರು ನಮ್ಮ ರಾಜ ವೆಂಕಟಪ್ಪ ನಾಯಕರು ಒಂದು ಎರಡು ಮೂರು ಕಾರ್ಯಕ್ರಮದಲ್ಲಿ ಮತ್ತು ಪ್ರತಿ ವಾರದಲ್ಲಿ ಅವರು ಭಾಗವಹಿಸಿದ್ದಾರೆ. ಅವರು ಸಹ ಮಾನ್ವಿ ಸ್ವಚ್ಛತಾ ಪರಿಷತ್ನಲ್ಲಿ ಮತ್ತು ಕಾರ್ಯಕ್ರಮದಲ್ಲಿ ವಹಿಸಿದ್ದಾರೆ. ಅವರು ಎಂ ಎಲ್ ಎ ಕೂಡ ಆಗಿದ್ರು. ಅವರು ನಮ್ಮ ಜೊತೆ ಬಂದು ಅನೇಕ ರೀತಿಯಾದಂತಹ ಸಹಾಯ ಹಸ್ತ ಮಾಡಿದ್ರು. ಮುನ್ಸಿಪಾಲಿಟಿಯವರು ನಾವು ಹೋಗಿ ಹೋಗಿವಿ ಅಂತಂದ್ರೆ ಮುನ್ಸಿಪಾಲಿಟಿಯಲ್ಲಿರುವಂತ ಎಲ್ಲಾ ವರ್ಕರ್ಸ್ ನಮ್ಮ ಜೊತೆ ಇರ್ತಾ ಇದ್ರು. ಆ ರೀತಿ ಆದೇಶ ನೀಡಿದ್ರು. ಅವರೆಲ್ಲರೂ ನಮ್ಮ ಜೊತೆ ಬರ್ತಾ ಇದ್ರು. ಎಲ್ಲಿ ಯಾವ ಯಾವ ಸ್ಥಳಕ್ಕೆ ಹೋದಾಗ ಅಲ್ಲಿರುವಂತ ಎಲ್ಲಾ ಸ್ವಚ್ಛತೆ ಮಾಡುವುದ್ರ ಜೊತೆಗೆ ಅಲ್ಲಿರುವಂತ ಜನರಿಗೆ ಸ್ವಚ್ಛತೆ ಬಗ್ಗೆ ನಾವು ಅರಿವನ್ನು ಮೂಡಿಸ್ತಾ ಇದ್ವಿ. ಸೊ ಅಂತ ಕಾರ್ಯಕ್ರಮ ನಾವು ಮಾಡ್ತಾ ಇದ್ವಿ. ಬಟ್ ಆದ್ರೆ ಕರೋನಾ ನಂತರ ಅದನ್ನ ಮಾಡ್ಲಿಕ್ಕೆ ಆಗ್ಲಿಲ್ಲ. ಸೊ ಆ ಕೆಲವೊಂದ್ ಸಲ ನಾವು ಕೆಲವೊಂದ್ ದಿನಗಳಲ್ಲಿ ಅದನ್ನ ಮುಂದುವರಿಸಿದ್ವಿ. ಆದ್ರೆ ಈಗ ನಮ್ಗೆ ಆ ಸುದವಕಾಶ ಬಂದಿದೆ. ಈ ಲಯನ್ಸ್ ಕ್ಲಬ್ ನಿಂದ ನಮ್ಮ ಮೊದಲೇ ಆದ್ಯತೆ ಕೊಡುವಂತದ್ದು ಮಾನವೀಯ ಸ್ವಚ್ಛತೆ ಬಗ್ಗೆ. ಸೊ ಹಾಗಾಗಿ ನಾವು ಇದನ್ನ ಆ ಮಾನ್ವಿ ಕ್ಲಬ್ ವತಿಯಿಂದ ನಾವೆಲ್ಲರೂ ಸೇರಿ ಮಾನ್ವಿ ಸ್ವಚ್ಛತೆ ಬಗ್ಗೆ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಹಮ್ಮಿಕೊಳ್ಳೋಣ ಅಂತ ನಾ ಹೇಳ್ತಾ, ಮತ್ತೆ ಎರಡನೇದಾಗಿ ಈಗಾಗಲೇ ನಮ್ಗೆ ಡಾಕ್ಟರ್ ಅಶ್ವಿನಿಕಾಂತ್ ಅವರು ನಮ್ಮ ಅಶ್ವಿನಿಕಾಂತ್ ಅವರು ಇದ್ದಾರೆ. ಅವರು ನಾವು ಪೂರ್ವಭಾವಿ ಸಭೆ ಮಾಡ್ಬೇಕಾದ್ರೆ ಅವರೆಲ್ಲರೂ ಮಾತಾಡಿದ್ರು. ಬಿ ಎಲ್ ಶೆಟ್ಟರ್ ಅವರು ಮತ್ತೆ ಮಲ್ಲಿಕಾರ್ಜುನ್ ಹಿತ್ಲಿ ಅವರೆಲ್ಲ ಮಾತಾಡ್ಬೇಕಾದ್ರೆ ಒಂದು ವಿಚಾರ ಬಂತು. ನಾವು ರಕ್ತದಾನ ಮಾಡ್ತೀವಿ, ರಕ್ತದಾನದ ಮಾಡ್ಬೇಕಾದ್ರೆ ಇಲ್ಲಿ ಯಾವ್ದಾದ್ರು ಒಂದು ಬ್ಲಡ್ ಬ್ಯಾಂಕ್ ಬೇಕಾಗುತ್ತೆ. ಇಡೀ ರಾಯಚೂರು ಡಿಸ್ಟ್ರಿಕ್ಟ್ ನಲ್ಲಿ ರಾಯಚೂರಿನಲ್ಲಿ ಒಂದೇ ಇದೆ. ಸೊ ಹಾಗಾಗಿ ಮಾನ್ವಿಯಲ್ಲಿ ಒಂದು ಬ್ಲಡ್ ಬ್ಯಾಂಕ್ ಮಾಡೋದ್ರಿಂದ ಇಡೀ ಮಾನ್ವಿ ತಾಲೂಕಿನ ಜನರಿಗೆ ಬಹಳ ಅನುಕೂಲ ಆಗುತ್ತೆ, ಆರೋಗ್ಯದ ದೃಷ್ಟಿಯಿಂದ ಒಳ್ಳೇದಾಗುತ್ತೆ ಅನ್ನೋ ಒಂದು ಉದ್ದೇಶದಿಂದ ಈಗಾಗಲೇ ಅದ್ರ ಬಗ್ಗೆ ಪೂರ್ವಭಾವಿಯಾಗಿ ಕೆಲಸ ಮಾಡಿದ್ವಿ. ಮುಂದೆ ಅದು ಬ್ಲಡ್ ಬ್ಯಾಂಕ್ ಮಾಡಲಿಕ್ಕೆ ಆದಷ್ಟು ಈ ವರ್ಷದಲ್ಲೇ ನಾವು ಅದನ್ನು ಪ್ರಾರಂಭ ಮಾಡ್ತೇವೆ. ಇದನ್ನ ನಾವು ಮಾನ್ವಿ ತಾಲೂಕಿನ ಜನರಿಗೆ ಮತ್ತು ಆ ಎಲ್ಲರಿಗೂ ನಾವು ಸದುಪಯೋಗ ಪಡುವಂತ ಒಂದು ಕೆಲಸವನ್ನ ಈ ಮೂಲಕ ಹೇಳ್ ಮಾಡ್ತೀವಿ ಅಂತಂದು ಈ ಮೂಲಕ ನಾನು ತಮ್ಮಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಸೊ ಈ ಮುಂದಿನ ದಿನಗಳಲ್ಲಿ ನಾವು ಏನು ಒಂದು ಸಾವಿರ ಸಸಿಗಳನ್ನ ಹಂಚಿ ಅದನ್ನ ನೆಡುವಂತ ಕಾರ್ಯಕ್ರಮ ಮಾಡ್ತೇವೆ. ಸೊ ನಮಗೆ ಸ್ವಾಮೀಜಿಯವರು ಹೇಳಿದ್ರು, ಬರೀ ನೆಡುವಂತ ಕೆಲಸ ಮಾಡ್ಬಿಡಿ, ನೆಡುವಂತ ಕೆಲಸ ಮಾಡ್ಬಿಡಿ, ಅದನ್ನ ಪೋಷಣೆ ಮಾಡುವಂತ ಕೆಲಸವನ್ನ, ಕರ್ತವ್ಯವನ್ನ ಮತ್ತೆ ಜವಾಬ್ದಾರಿಯನ್ನ ನೀಡಿ ಅಂತ ಹೇಳಿದ್ದಾರೆ. ಸೊ ಅದನ್ನ ಹಾಕೋದ್ರಿಂದ, ಸಸಿಯನ್ನು ಹಾಕೋದ್ರಿಂದ ಮುಂದಿನ ವರ್ಷದಲ್ಲಿ ಆ ಸಸಿ ಬೆಳೆ ಬೆಳೆ ಬೆಳಿಬೇಕು ಮತ್ತೆ ನಮ್ಗೆ ಅದರ ಫಲ ನಮ್ಗೆ ಸಿಗ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಜವಾಬ್ದಾರಿ ಕೊಡುವಂತ ಕಾರ್ಯಕ್ರಮ ನಾವು ಮಾಡ್ಬೇಕು ಅಂತ ಮಾಡಿದ್ವಿ. ಸೊ.
ಲಯನ್ಸ್ ಕ್ಲಬ್ ಮಾನ್ವಿ ಘಟಕದ ಎರಡನೇ ಅವಧಿಯ ತಾಲೂಕು ಅಧ್ಯಕ್ಷರಾಗಿ ನಾಗರಾಜ್ ಎಂ, ಉಪಾಧ್ಯಕ್ಷರಾಗಿ ರಾಮಲಿಂಗಪ್ಪ ಎಂ, ಈರಣ್ಣ ಮರ್ಲಟ್ಟಿ, ಕಾರ್ಯದರ್ಶಿಯಾಗಿ ಶಾಂತಮೂರ್ತಿ ಬಾವಿಕಟ್ಟಿ, ಖಜಾಂಚಿಯಾಗಿ ಪಿ ರಾಮರಾಜು ಸೇರಿದಂತೆ ಡಾಕ್ಟರ್ ಅಶ್ವಿನಿಕಾಂತ್, ದತ್ತಾತ್ರೇಯ ಮೇಟಿ, ಶಂಭುಲಿಂಗಯ್ಯ ಹಿರೇಮಠ್, ದೇವೇಂದ್ರ ಕುಮಾರ್ ಹೂಗಾರ್, ಡಾಕ್ಟರ್ ಬಸವರಾಜ್ ಸಜ್ಜನ್, ವೆಂಕಟೇಶ್ ಎಲ್ಲೋರ್, ರಾಜಶೇಖರ್ ಸ್ವಾಮಿ, ನಿರ್ದೇಶಕರಾಗಿ doctor Asif, doctor Pooja, Ramanagouda, K Siddesh, Shivalingappa G, Sangayya Swamy, Gururaj Undyal, Basavaraj Saukar, Mallikarjun Swamy ಪದಗ್ರಹಣ ಪ್ರಮಾಣ ವಚನ ಸ್ವೀಕಾರ ಮಾಡಿದರು.
ಸದಸ್ಯನಾಗಲು ಮನಪೂರ್ವಕ ಒಪ್ಪಿ ಒಪ್ಪಿರುತ್ತೇನೆ. ನನ್ನಿಂದ ಸಾಧ್ಯವಾದ ಮಟ್ಟಿಗೆ ಲಯನ್ಸ್ ನೀತಿ ಸಂಹಿತೆಯನ್ನು ಪಾಲಿಸುತ್ತೇನೆ. ಕ್ಲಬ್ಬಿನ ಎಲ್ಲ ಸಭೆಗಳಲ್ಲಿ.
ಈ ಕಾರ್ಯಕ್ರಮದಲ್ಲಿ ಕಲ್ಮಠದ ಶ್ರೀ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು, ಎಂ ಪ್ರವೀಣ್ ಕುಮಾರ್, ಶ್ರೀನಿವಾಸ್ ಗುಪ್ತಾ, ಎಲ್ಲೂರು ವೆಂಕಟೇಶ್, ದತ್ತಾತ್ರೇಯ ಮೇಟಿ, ಗವಿಸಿದ್ದಪ್ಪ, ಕೆ ಶ್ರೀನಿವಾಸ್ ಗುಪ್ತಾ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.